ನಮಸ್ತೆ, ಗುಡ್ ಮಾರ್ನಿಂಗ್. ವಯಸ್ಸಾದಂತೆ ಚರ್ಮದಲ್ಲಿ ಸುಕ್ಕುಗಳು ಶುರುವಾಗ್ತವೆ. ಅದು ವಯಸ್ಸಾದಾಗ ನಮ್ಮ ಕೈಗಳು ಮತ್ತು ಮುಖದಲ್ಲಂತೂ ಜಾಸ್ತಿ ಕಾಣಲು ಶುರುವಾಗ್ತವೆ. ಅದಕ್ಕೆ ಕಾರಣಗಳೇನು ಮತ್ತು ಅದಕ್ಕೆ ಪರಿಹಾರನ ತಿಳಿದುಕೊಳ್ಳೋಣ. ಸುಕ್ಕು ನೆರಿಗೆ ಮುಕ್ತ ಕೈಗಳನ್ನು ಹೊಂದಲು ಸರಳ ಮಾರ್ಗಗಳು. ಸುಕ್ಕು ನೆರಿಗೆಗಳನ್ನು ತೊಲಗಿಸುವುದು. ವಯಸ್ಸಾದಂತೆ ಮುಖದಲ್ಲಿ, ಕೇವಲ ಮುಖದಲ್ಲಿ ಮಾತ್ರವಲ್ಲ, ಕೈಗಳಲ್ಲಿ ಸುಕ್ಕು ನೆರಿಗೆಗಳು, ಚರ್ಮದಂಥ ವಯಸ್ಸಿನ ಚಿಹ್ನೆಗಳು ಕಾಣಿಸುತ್ತವೆ. ಅವುಗಳನ್ನು ಪರಿಣಾಮಕಾರಿ ನಿರ್ವಹಿಸಲು ಸರಳ ಮಾರ್ಗ ಮತ್ತು ಕಾರಣಗಳು ಹೀಗಿವೆ. ಸುಕ್ಕು ಹೇಗಾಗುತ್ತವೆ, ಏಕಾಗುತ್ತವೆ? ವಯಸ್ಸಾದಂತೆ ಕೈಗಳಲ್ಲಿ ಚರ್ಮವು ಕೊಬ್ಬು ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಕಳೆದುಕೊಳ್ಳುವುದರಿಂದ ಚರ್ಮಗಳು ತೆಳುವಾಗಿ ಸುಕ್ಕನ್ನು ಉಂಟು ಮಾಡುತ್ತವೆ. ಚರ್ಮ ಒಣಗುವುದು ಒಂದು ಕಾರಣ. ವಯಸ್ಸಾದಂತೆ ಚರ್ಮವು ತೆಳುವಾಗುವುದರಿಂದ ಒಣಗುತ್ತದೆ. ಇದರ ಪರಿಣಾಮವಾಗಿ ಬಿರುಕು ಬಿಡುತ್ತದೆ. ಇದನ್ನು ನಿವಾರಿಸಲು ಪ್ರತಿ ಸ್ನಾನದ ನಂತರ ಲೋಷನ್ ಅಥವಾ ಆಗಾಗ ಎಫೋಲಿಯೇಟ್ ಮಾಡುತ್ತೀರಿ. ಅತಿಯಾದ ಬಿಸಿಲು ಇದರಿಂದನೂ ಆಗ್ಬೋದು. ಸೂರ್ಯನ ಶಕ್ತಿಯುತವಾದ UVA ಮತ್ತು UVB ಕಿರಣಗಳು ಚರ್ಮಕ್ಕೆ ಹಾನಿಕಾರಕವಾಗಿದ್ದು ಕಲೆಗಳು ಮತ್ತು ಟ್ಯಾನ್ ಆಗುತ್ತವೆ. ಹಾಗಾಗಿ ಹೊರಗೆ ಹೋಗುವಾಗ ಮಾತ್ರವಲ್ಲ, ಮನೆಯಲ್ಲಿದ್ದಾಗಲೂ ಸನ್ಸ್ಕ್ರೀನ್ ಹಚ್ಚಿ. ಅನಾನಸ್ ತಿರುಳನ್ನು ಹಚ್ಚಬಹುದು. ಅನಾನಸ್ ತಿರುಳು ವಿಟಮಿನ್ ಸಿ ಇಂದ ತುಂಬಿರುತ್ತದೆ. ಅದನ್ನು ಕೈಗಳಿಗೆ ಹಚ್ಚಿ ಒಣಗಿದ ನಂತರ ತಣ್ಣೀರಿಂದ ತೊಳೆಯಿರಿ. ಹಾಗೆ ತೆಂಗಿನ ಎಣ್ಣೆ ಹಚ್ಚಬಹುದು. ತೆಂಗಿನ ಎಣ್ಣೆಯಿಂದ ನಿಮ್ಮ ಕೈಗಳನ್ನು ವೃತ್ತಾಕಾರದ ಚಲನೆಯಿಂದ ಸುಮಾರು 10 ನಿಮಿಷಗಳ ಕಾಲ ಮಸಾಜ್ ಮಾಡಿ. ಇದು ರಕ್ತದ ಹರಿವನ್ನು ಹೆಚ್ಚಿಸುತ್ತೆ, ಸುಕ್ಕುಗಳನ್ನು ಕಡಿಮೆ ಮಾಡುತ್ತೆ. ಹಾಗೆ ಬಾಳೆಹಣ್ಣಿನ ತಿರುಳನ್ನು ಹಚ್ಚಬಹುದು. ಇದಂತೂ ಬೆಸ್ಟ್ ಸೊಲ್ಯೂಷನ್. ಬಾಳೆಹಣ್ಣುಗಳು ಉತ್ಕೃಷ್ಟ ನಿರೋಧಕಗಳು ಮತ್ತು ವಿಟಮಿನ್ ಸಿ ಸಮೃದ್ಧವಾಗಿದೆ. ಇದು ಸುಕ್ಕುಗಳ ವಿರುದ್ಧ ಹೋರಾಡಲು ಸೂಕ್ತವಾಗಿದ್ದು, ತಿರುಳು ನಿಮ್ಮ ಕೈಗಳ ಅನ್ವಯಿಸಿ ಒಣಗಿದ ನಂತರ ತೊಳೆಯಿರಿ. ಹಾಲಿನ ಕೆನೆ ಹಚ್ಚಿ. ಇದು ತೇವಾಂಶದಿಂದ ಸಮೃದ್ಧವಾಗಿದೆ. ಉತ್ಕೃಷ್ಟ ನಿರೋಧಕಗಳು ಮತ್ತು ಅಗತ್ಯವಾದ ಕೊಬ್ಬಿನ ಆಮ್ಲಗಳಿಂದ ತುಂಬಿದ್ದು ಕೈಗಳನ್ನು ಮೃದು ಮಾಡುತ್ತದೆ. ಅಕ್ಕಿ ಹಿಟ್ಟಿನ ಪೇಸ್ಟ್ ಹಚ್ಚಬಹುದು. ಅಕ್ಕಿ ಹಿಟ್ಟನ್ನು ರೋಸ್ ವಾಟರ್ ಮತ್ತು ಹಾಲಿನೊಂದಿಗೆ ಮಿಶ್ರಣ ಮಾಡಿ ಕೈಗಳಿಗೆ ಹಚ್ಚಿ ಒಣಗಿದ ನಂತರ ಉಗುರು ಬೆಚ್ಚಗಿನ ನೀರನ್ನು ತೊಳೆಯುವುದರಿಂದ ಸುಕ್ಕುಗಳು ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತೆ. ಅದು ಅಲ್ಲದೆ ನಮ್ಮಲ್ಲಿ ಡಿಹೈಡ್ರೇಷನ್ ಆಗ್ಬೋದಲ್ಲ, ಅದರಿಂದನೂ ಸುಕ್ಕುಗಳು ಶುರುವಾಗ್ಬೋದು. ಅದಕ್ಕೆ ನಿಮಗೆ ದೇಹಕ್ಕೆ ಬೇಕಾದಷ್ಟು ನೀರನ್ನು ಖಂಡಿತ ಕುಡಿಬೇಕು. ಇದರಿಂದ ಹಲವು ಪ್ರಾಬ್ಲಮ್, ಸುಕ್ಕುಗಳೊಂದೇ ಅಲ್ಲ, ಹಲವು ಪ್ರಾಬ್ಲಮ್ಗಳು ಸೊಲ್ಯೂಷನ್ ಆಗುತ್ತೆ. ಯಾಕಂದ್ರೆ ನೀರು ನಮ್ಮ ದೇಹದಲ್ಲಿ 75% ಇರೋದ್ರಿಂದ ಎಲ್ಲ ಕಾರ್ಯಕ್ಕೂ ನೀರು ಬೇಕಾಗೋದ್ರಿಂದ ಆದಷ್ಟು ನೀರು ಕುಡೀರಿ. ಅದಕ್ಕಲ್ಲದೆ ಈ ಬೇಸಿಗೆ ಕಾಲದಂತೂ ನೀರು ತುಂಬ ಇಂಪಾರ್ಟೆಂಟ್. ಅದಕ್ಕೆ ನೀರು ತೂಕಕ್ಕೆ ಇಳಿಸೋಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಮತ್ತು ಬೇರೆ ಎಲ್ಲ ಡೈಜೆಷನ್ನು ಮತ್ತೆಲ್ಲ ಕಾರ್ಯಗಳಿಗೂ ಸಹಾಯ ಮಾಡೋದ್ರಿಂದ ನೀರು ಅತ್ಯಗತ್ಯ. ಅದನ್ನು ಮಾತ್ರ ಮರೆಯದೆ ಮಾಡಿ. Thank you, good day.